ಅಂದ್ರೆ ಒಂದು ಸಾರಿ ವಿಚಾರ ಮಾಡ್ರಿ, ಬಹಳಷ್ಟು ಕಾರ್ಯಕ್ರಮದೊಳಗೆ ನಾವು ಏನೆಲ್ಲ ಕಾರ್ಯಕ್ರಮವನ್ನ ಮಾಡಬಹುದು. ಆದ್ರೆ ಗುರುಪಟ್ಟಾಧಿಕಾರ ಮಹೋತ್ಸವದೊಳಗೆ ಯಾಕೆ ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಪ್ರಭುಕುಮಾರ್ ದೇವರು ಅಂತಕ್ಕಂಥ ಭಾವನೆಯೊಳಗೆ ಒಂದು ಸಾರಿ ನೀವು ವಿಚಾರ ಮಾಡ್ರಿ. ನಾ ಮೊನ್ನೆ ತಾನೇ ಮಾತಾಡ್ಬೇಕಾದ್ರೆ ಹೇಳಿದೆ, ಪ್ರಭುಕುಮಾರ ದೇವರು ತಮ್ಮ ಪೂರ್ವಾಶ್ರಮವನ್ನು ಬಿಟ್ಟು ಬಂದು ಸಮಾಜದ ಎಲ್ಲ ತಾಯಿ ತಂದೆಯರು ತನ್ ಎಲ್ಲ ತಾಯಂದಿರು ನನ್ನ ತಾಯಂದಿರು ಅಂತಕ್ಕಂಥ ಭಾವನೆಯೊಳಗೆ ಅವರು ಶ್ರೀ ಶ್ರೀಪೀಠದ ಅಧಿಕಾರವನ್ನ ಏರ್ತಾ ಇದ್ದಾರೆ. ಅಂತಹ ಸಮಾರಂಭದೊಳಗ ಎಲ್ಲರೂ ಕೂಡ ನಮ್ಮ ತಾಯಂದಿರು ಆ ಗುರು ಸಿದ್ಧಲಿಂಗ ಶಿವಯೋಗಿಗಳವರ ಒಂದು ಆಶೀರ್ವಾದದ ಮುಖಾಂತರ ಗುರು ಸಿದ್ಧ ಸಿದ್ಧಲಿಂಗ ಶಿವಯೋಗಿಗಳವರ ಒಂದು ಕರ್ತೃ ಗದ್ದುಗೆಯ ಒಂದು ಸಾನ್ನಿಧ್ಯದೊಳಗ ಎಲ್ಲ ತಾಯಂದಿರು ಉಡಿ ತುಂಬಿಕೊಂಡು ತಮ್ಮ ಜೀವನ ಸುಖ ಸುಗಮವಾಗಿರ್ಲಿ, ತಮ್ಮ ಆಯುಷ್ಯ ಭಾಗ್ಯ, ಮುತ್ತೈದೆಯ ಭಾಗ್ಯ, ಎಲ್ಲ ಆಯುಷ್ಯ ಭಾಗ್ಯ ಕೊಟ್ಟ ಕಾಪಾಡ್ಲಿ ಅಂತಕ್ಕಂಥ ಭಾವನೆಯೊಳಗ ಪ್ರಭುಕುಮಾರ ದೇವರು ನಿಮಗೆ ಉಡಿ ತುಂಬುವಂತ ಕಾರ್ಯಕ್ರಮ ಮಾಡ್ಯಾರ. ಮತ್ತೊಂದು ಏನು ಮಗದೊಂದು ಕಾರ್ಯ ಇಲ್ಲ ಅಂತಕ್ಕಂಥದ್ದು ನೀವು ಒಂದ್ಸಾರಿ ವಿಚಾರ ಮಾಡ್ರಿ. ಇಷ್ಟೆಲ್ಲ ಕಾರ್ಯಕ್ರಮವನ್ನ ನೀವು ಮಾಡಿದ್ರಿ, ಯಾಕೆ ತಾಯಂದ್ರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ಇದು ಮಾಡ್ಯಾರಪ್ಪ ಅಂತಂದ್ರ ವಿಚಾರ ಮಾಡ್ರಿ. ಎತ್ತರ ನಾರ್ಯಂತು ಪೂಜತೆ ತತ್ರ ರಮಂತೆ ತತ್ರ ರಮಂತೆ ದೇವತಾ ಅಂತ ಹೇಳ್ತಾರ. ಎಲ್ಲ ನಾವು ಹೆಣ್ಣನ್ನ ಪೂಜಿಸುತ್ತೇವೆ, ಎಲ್ಲಿ ನಾವು ಹೆಣ್ಣನ್ನ ಗೌರವಿಸುತ್ತೇವೆ ಅಲ್ಲಿ ಮಾತ್ರ ದೇವರು ಇರ್ತಾನೆ ಅಂತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತಕ್ಕಂಥ ಭಾವನೆಯೊಳಗ ಈ ನಿಟ್ಟಿನೊಳಗ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥದ್ದು. ಬಹಳಷ್ಟು ನಿಮ್ಮ ಬಗ್ಗೆ ಮಾತಾಡ್ಲಿಕ್ಕೆ ನಿಜವಾಗ್ಲೂ ಕೂಡ ನಾನು ಬಹಳಷ್ಟು ಹೆಮ್ಮೆ ಪಡ್ತೀನಿ. ಯಾವುದ್ರ ಬಗ್ಗೆ ಮಾತಾಡಕ್ ಹೆಮ್ಮೆ ಪಡ್ತೀನಿ ಇಲ್ಲೋ ಗೊತ್ತಿಲ್ಲ, ಸಾವಿರಾರು ಹತ್ತಾರು ಸಾವಿರ ಜನರ ಮುಂದೆ ನಾನು ಯಾವುದ್ರ ಬಗ್ಗೆ ಮಾತಾಡಕ್ ಹೆಮ್ಮೆ ಪಡ್ತೀನಿ ಇಲ್ಲೋ ಗೊತ್ತಿಲ್ಲ. ನನ್ನ ದೇಶದ ಬಗ್ಗೆ, ನನ್ನ ತಾಯಿಯ ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ಶಿರವನ್ನೇರಿತ್ತು, ತಾ ಮಾಡಿದ ತನ್ನ ಎದೆಯನ್ನೇರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಕ್ಕಂಥ ಭಾವನೆಯೊಳಗ ಬಹಳಷ್ಟು ಸುಂದರವಾಗಿ ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರ. ಹೆಣ್ಣು ಯಾವ ಸ್ವರೂಪಿಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಯಾರಪ್ಪ ಅಂತಂದ್ರ ಅವರ ಆರಾಧ್ಯ ಗುರು ಕಪಿಲ ಸಿದ್ಧ ಮಲ್ಲಿಕಾರ್ಜುನನಿಗೆ ಹೋಲಿಸ್ತಾರಪ್ಪ ಅಂತಂದ್ರೆ ಹೆಣ್ಣಿನ ಶಕ್ತಿ ಅಂತಕ್ಕಂಥದ್ದು ಅದು ತಾಯಿ. ಹೆಣ್ಣಿನ ತಾಳ್ಮೆ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರ ಹೆಣ್ಣಿಗೆ ಇನ್ನೊಂದು ಹೆಸರಿನೊಳಗೆ ಕರೀತಾರ, ಮಹಿಳೆ ಅಂತ ಕರೀತಾರ. ಅದು ಏನಪ್ಪಾ ಅಂತಂದ್ರ ಮಹಾ ಇಳೆ ಅಂತಕ್ಕಂಥದ್ದು. ಮಹಾ ಅಂದ್ರ ದೊಡ್ಡದು, ಇಳೆ ಅಂತಕ್ಕಂಥದ್ದು ಭೂಮಿ. ಆ ಕಾರಣದೊಳಗ ಭೂಮಿಗೆ ಎಷ್ಟು ಶಕ್ತಿ ಅದ ನೋಡ್ರಿ, ಎಷ್ಟು ತಾಳ್ಮೆ ಅದ ನೋಡ್ರಿ ಭೂಮಿಗೆ. ಜಗತ್ತಿನೊಳಗೆ ಯಾರಿಗೆ ತಾಳ್ಮೆ ಐತಿಲ್ಲೋ ಗೊತ್ತಿಲ್ಲ, ಜಗತ್ತಿನೊಳಗೆ ಎಷ್ಟು ತಾಳ್ಮೆ ಐತಿಲ್ಲೋ ಗೊತ್ತಿಲ್ಲ, ಆದ್ರ ಭೂಮಿ ತಾಯಿಗೆ ಇರುವಂತ ತಾಳ್ಮೆ ಯಾರಿಗೂ ಇಲ್ಲ ಅಂತ ಹೇಳ್ತಾರ. ಆ ಭೂಮಿ ತಾಯಿಗೆ ಯಾರನ್ನ ಹೋಲಿಸ್ತಾರಪ್ಪ ಅಂತಂದ್ರ ಮಹಿಳೆಯನ್ನ ಹೋಲಿಸ್ತಾರ ನೋಡ್ರಿ. ನೀವೆಲ್ಲ ತುಳಿದಾಡ್ತೀರಿ ಭೂಮಿ ತಾಯಿಯನ್ನ. ಸಾವಿರಾರು ಅಂತಸ್ತಿನ ಬಿಲ್ಡಿಂಗ್ ಗಳನ್ನ ಕಟ್ತಿದ್ದೀವಿ, ಏನೆಲ್ಲ ಟೆಕ್ನಾಲಜಿ ಮುಖಾಂತರ ಏನೆಲ್ಲ ಕಾಣ್ತಾ ಇದ್ದೀವಿ. ಆದ್ರೆ ಮಹಿಳೆ ಅವಳನ್ನ ಭೂಮಿ ಅಗಿದು ನಾವು ಗಣಿಗಾರಿಕೆ ಮಾಡ್ತೇವಿ, ನಮ್ಮ ಸ್ವಾರ್ಥಕ್ಕೆ ಏನೆಲ್ಲ ಮಾಡ್ತೇವಿ. ಅದಕ್ಕೆ ಭೂಮಿ ತಾಯಿಗೆ ತಾಳ್ಮೆ ಅದ. ಅದನ್ನ ಹೊರತುಪಡಿಸಿದ್ರೆ ಯಾರಿಗೆ ತಾಳ್ಮೆ ಅದಪ್ಪ ಅಂತ ಅದು ಒಂದು ಹೆಣ್ಣಿಗೆ ತಾಳ್ಮೆ ಅದ ಅಂತ ಹೇಳ್ತಾರ. ಅದಕ್ಕೆ ನೀವೆಲ್ಲರೂ ಕೂಡ ಒಂದು ಸಾರಿ ವಿಚಾರ ಮಾಡ್ರಿ, ನಿಮ್ಮ ಬದುಕು ಬದುಕಿನೊಳಗೆ ಬಹಳಷ್ಟು ಸುಂದರವಾಗಿ ನೀವು ಬದುಕರಿ. ಗುರುಪಟ್ಟಾಧಿಕಾರ ಮಹೋತ್ಸವದೊಳಗೆ ಒಂದು ಸಾಕ್ಷಿಯನ್ನ ಮಾಡ್ರಿ, ಒಂದು ಪ್ರಮಾಣ ಮಾಡ್ರಿ. ಇಲ್ಲಿ ಏನು ಕುಂತಿರಲ್ಲ ಎಲ್ಲ ತಾಯಿಯಂದಿರಿಗೆ ನಾನೊಂದು ವಿನಂತಿ ಮಾಡ್ಕೊಳ್ತೀನಿ, ನೀವು ಒಂದು ಸಾರಿ ಸಂಕಲ್ಪ ಮಾಡ್ರಿ, ನಮ್ಮ ಸಂಸಾರದೊಳಗೆ ನಮ್ಮ ಜೀವನದೊಳಗೆ ಸುಗಮವಾಗಿ ಸಾಗ್ಲಿ ಅಂತಕ್ಕಂಥದ್ದು ಒಂದು ಸಾರಿ ನೀವು ಸಂಕಲ್ಪ ಮಾಡಿದ್ರಪ್ಪ ಅಂತಂದ್ರೆ ನೀವು ಉಡಿ ತುಂಬಿಕೊಂಡಿದ್ದಕ್ಕೂ ಸಾರ್ಥಕ ಆಗ್ತದ ಅಂತಕ್ಕಂಥ ಭಾವನೆಯೊಳಗ ನಾವೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೇವೆ. ಕಾರಣ, ಒಬ್ಬ ಗಂಡು ಮಗು, ಒಬ್ಬ ಗಂಡು ಮನುಷ್ಯ ತನ್ನ ಮನೆತನದ ಒಂದು ತನ್ನ ಮನೆತನದ ಒಂದು ಜವಾಬ್ದಾರಿಯನ್ನು ಹೊರಬಲ್ಲ. ಒಬ್ಬ ಗಂಡಸು ತಮ್ಮ ಮನೆತನದ ಜವಾಬ್ದಾರಿಯನ್ನು ಹೊರಬಲ್ಲ. ಆದ್ರೆ ಗರ್ಭದಲ್ಲಿ ಮಗುವನ್ನ ಹೊರಲಿಕ್ಕೆ ಮತ್ತಾರಿಗೂ ಸಾಧ್ಯವಿಲ್ಲ, ಅದು ಹೆಣ್ಣಿಗೆ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತಕ್ಕಂಥ ಭಾವನೆಯೊಳಗ ನಾವೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೀವಿ ಅಂತಕ್ಕಂಥದ್ದು. ಇಷ್ಟೆಲ್ಲ ನೀವು ಕೂತೀರಿ, ಇಷ್ಟೆ ಎಲ್ಲವನ್ನ ತಿಳ್ಕೊಂಡು ಎಲ್ಲವನ್ನ ತಿಳ್ಕೊಂಡು ನಾವು ಸಾಕ್ಷೀಭೂತರಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡ್ರಿ. ಎಲ್ಲರೂ ಕೂಡ ನೆರೆದುಕೊಂಡು ನಿಮ್ಮ ಮನೆಯೊಳಗ ಅತ್ತಿ ಸೊಸಿ ಮಾವ ಅಳಿಯ ಅಂತ ಏನ್ ಇರ್ತಾರಲ್ಲ, ನೀವೆಲ್ಲರೂ ಕೂಡ ನಿಮ್ ಸಂಸಾರದೊಳಗ ಒಳ್ಳೆಯ ಸುಗಮವಾಗಿ ಸಾಗ್ರಿ ಅಂತಕ್ಕಂಥದ್ದು. ಯಾಕಪ್ಪ ಅಂತಂದ್ರ ಅಸಮಾಧಾನ ಅಂತಕ್ಕಂಥದ್ದು, ಹೊಟ್ಟೆ ಕಿಚ್ಚ ಅಂತಕ್ಕಂಥದ್ದು ನಮ್ಮ ಗಂಡ್ಮಕ್ಳಿಗೆ ಬಹಳ ಚಟ ಇರ್ತಾವ್ರಿ. ಅವೆಲ್ಲ ಚಟ ಇರ್ತಾವ, ಆದ್ರೆ ಹೆಣ್ಮಕ್ಳಿಗೆ ಯಾವ ಚಟ ಇರಂಗಿಲ್ರಿ. ಗುಟ್ಕಾ ತಿಂತಾರ, ಸೆರೆ ಕುಡಿತಾರ, ಎಷ್ಟೆಲ್ಲ ಚಟಗಳಿರ್ತಾವ. ಆದ್ರೆ ಹೆಣ್ಮಕ್ಳಿಗೆ ಯಾವ್ದೂ ಚಟ ಇರಂಗಿಲ್ಲ. ಅದಕ್ಕೂ ಮೀರಿ ಒಂದ್ ಚಟ ಹೆಣ್ಮಕ್ಳಿಗೆ ಇದ್ದೇ ಇರ್ತದ್ರಿ. ಅದು ಯಾವ್ದಪ್ಪ ಅಂತಂದ್ರ ಬೆಂಕಿ ಹತ್ತದ್ರಿ. ನೀವಲ್ಲಿ ಅವ್ವ ಆ ಕಡೆ ನಮ್ ನೀವಲ್ಲಿ ನೀವು ಮತ್ ನಾವ್ ಹಳ್ಳಿ ಊರಿಗೆ ಹೋಗೋದು ವಜ್ಜೆ ಆಗಿತ್ತು ನನ್ನ ಬಾಳೆ. ನೀವೆಲ್ಲ ಚಲೋನ ಅದೇರಿ, ಆದ್ರೆ ನಿಮ್ಮ ಸಂಸಾರದೊಳಗ ನಿಮ್ಮ ಜೀವನದೊಳಗ ಒಂದು ಸಾರಿ ನೀವು ಚಂದಗ ಬಾಳ್ರಿ ಅಂತಕ್ಕಂಥ ಭಾವನೆಯೊಳಗ ನಿಮ್ಮ ಮನೆಯೊಳಗ ಬಂದಿರತಕ್ಕಂತ ನಿಮ್ಮ ಮನೆಯೊಳಗ ನಿಮ್ಮ ಮಗಳನ್ನ ಮತ್ತೊಬ್ಬರ ಮನೆಗೆ ಕೊಟ್ರಪ್ಪ ಅಂತಂದ್ರ ಆ ಮಗಳನ್ನ ಯಾವ ಸ್ವರೂಪಿಯಾಗಿ ನೀವು ನೋಡ್ತಿರಲ್ಲ, ಎಷ್ಟು ಪ್ರೀತಿಯಿಂದ ಕಾಣ್ತಿರಲ್ಲ, ನಿಮ್ಮ ಮನೆಗೆ ಮತ್ತೊಂದು ಮನೆಯಿಂದ ಬಂದಿರತಕ್ಕಂತ ಸೊಸೆಯನ್ನು ನೀವು ಅಷ್ಟೇ ಒಂದು ಕಾಳಜಿಯಿಂದ ನೋಡ್ಕೊಳ್ಬೇಕು ಅಂತಕ್ಕಂಥದ್ದು. ಕಾರಣ, ನೀವು ಮನೆಯೊಳಗ ಅತ್ತೆ ಅಂದೆ ಅಂತಂದ್ರೆ ನೀವು ಕೂಡ ಆ ಮನೆಗೆ ಹೆಣ್ಣು, ಮತ್ತೊಂದು ಒಂದು ಮನೆ ಮನೆಯಿಂದ ಬಂದಿರತಕ್ಕಂಥ ಒಂದು ಹೆಣ್ಣು ಕೂಡ ಅದು ಹೆಣ್ಣು ಅಂತಕ್ಕಂಥದ್ದು ನಾವು ತಿಳ್ಕೊಂಡು ಬಾಳ್ಬೇಕು. ಹೆಣ್ಣು ಹೆಣ್ಣಿಗೆ ವೈರಿ ಆಗ್ತಾ ಇದೆ ಹೊರತು ಮತ್ತೊಂದಕ್ಕೆ ವೈರಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಇದನ್ನ ಯಾಕೆ ಹೇಳಾಕತ್ತೀನಪ್ಪ ಅಂತಂದ್ರೆ ನಾನು ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೇನೆ. ಒಂದು ಸಾರಿ ಮನೆಯೊಳಗೆ ಏನಾತಪ್ಪ ಅಂತಂದ್ರ, ಯವ್ವ ನಿಮ್ ಬಗ್ಗೆನೆ, ನಿಮ್ ಬಗ್ಗೆ ಅಂದ್ರೆ ಇದು ಉದಾಹರಣೆ ನಿಮ್ದಲ್ಲ, ಆ ಕಡೆದು. ಆದ್ರೆ ಹೆಣ್ಣು ಹೆಣ್ಣಿಗೆ ವೈರಿ ಆಗ್ತಾ ಇದೆ, ನಿಮಗ ನೀವು ಸರಿ ಸಮಾನರಾಗ್ಬಿಟ್ರಪ್ಪ ಅಂತಂದ್ರ ಬದುಕು ನಿಮ್ಮ ಸಂಸಾರ ಬಹಳಷ್ಟು ಸುಂದರವಾಗಿ ನಡೀತದ ಅಂತಕ್ಕಂಥದ್ದು ಅಷ್ಟೇ. ಒಂದು ಸಾರಿ ಮನೆಯೊಳಗ ಹೊಸದಾಗಿ ಸೊಸಿ ಬಂದ್ಲಂತ್ರಿ. ನಿಮ್ಮ ಮನೆಗೆಲ್ಲ ಸ್ವಸ್ಥೆ ಅಂದ್ರ ಬಂದಾರಲ್ಲ, ಒಂದಷ್ಟು ಮಂದಿ ಸ್ವಸ್ಥೆಯರು ಬಂದಿರಿ, ನಿಮ್ ಮನೆಗೆ ಒಂದಷ್ಟು ಮಂದಿ ಸ್ವಸ್ಥೆಯರನ್ನು ಕರ್ಕೊಂಡ್ ಬಂದಿರಿ, ಎಲ್ಲಾರನ್ನು ಕರ್ಕೊಂಡು ಪಟ್ಟಾಧಿಕಾರ ಮಹೋತ್ಸವಕ್ಕೆ ಬಂದ್ ಇಲ್ಲಿ ಕುಂತೀರಿ. ಒಂದ್ ಸಾರಿ ಏನಾತಪ್ಪ ಅಂತಂದ್ರ, ಇದನ್ನ ಯಾಕೆ ಹೇಳಾಕತ್ತೀನ ಅಂತಂದ್ರ, ಹೆಣ್ಣು ಹೆಣ್ಣಿಗೆ ವೈರಿ ಆದಾಗ ಎಷ್ಟು ಕೆಟ್ಟ ಆಗ್ತದ ನೋಡ್ರಿ. ಒಂದ್ ಸಾರಿ ಸೊಸಿ ಗಂಡನ ಮನೆಗೆ ಹೊಸದಾಗಿ ಬರ್ತಾಳ. ಬಂದಾಗ ಎಲ್ಲರ ಮನೆ ಕಾಮನ್ ಆಗಿ ನಡೆಯುವಂತದ್ದು. ಸೊಸಿ ಹೊಸದಾಗಿ ಬಂದಾಗ ಗಂಡನ ಮನೆಯವರು ಅತ್ತಿ ಮಾವ ಎಲ್ಲ ಕುಟುಂಬದವರು ಹೊಸದಾಗಿ ಬಂದಿರ್ತಾರ ಸೊಸಿ ಅಂತೇಳಿ ಎಲ್ಲರೂ ಕೂಡ ಸಮಾನದಿಂದ ಮಾತಾಡಿಸ್ತಾರ, ಎಲ್ಲರೂ ಕೂಡ ಮಾತಾಡಿಸ್ತಾರ. ಆದ್ರೆ ಗಂಡನ ಮನೆಯಾಗ ಸೊಸಿಯನ್ನು ಪರೀಕ್ಷಿಸುವಂತ ವ್ಯಕ್ತಿ ಯಾರ್ರಿ? ಜಾಸ್ತಿ ಯಾರನ್ನು ಸೊಸಿ ಪರೀಕ್ಷ ಯಾರು ಪರೀಕ್ಷೆ ಮಾಡ್ತಾರ್ರಿ? ಯಾರ್ರಿ?
ಅತ್ತಿ ಅಂತ ನೋಡ್ರಿ, ಇಲ್ಲಿ ಯಾರೋ ನಮ್ಮ ಅತ್ತಿ ಹೇಳಾಕತ್ತಾಳ ಮೂಲ್ಯ ಕೂತ್ಕೊಂಡುದು, ಅದ ನಿಮ್ದು ನೀವ ಹೇಳಾಕತ್ತೀರಿ. ಸೊಸಿಯನ್ನ ಬಹಳಷ್ಟು ಒಂದು ಪರೀಕ್ಷೆ ಮಾಡುವಂತ ಒಂದು ಹೆಣ್ಣು ಯಾವ್ದಪ್ಪ ಅಂತಂದ್ರ ಅವ್ರ ಅತ್ತಿ. ಒಂದ್ ಸಾರಿ ಬಂದಾಗ ನನ್ನ ಸೊಸಿನ ಒಂದ್ ಸಾರಿ ಪರೀಕ್ಷೆ ಮಾಡೇ ಬಿಡು, ಎಟ್ಟು ನನ್ನ ಮೇಲೆ ಪ್ರೀತಿ ಅದಾಳ ಅಂತ ತಿಳ್ಕೊಂಡು ಹೊಸದಾಗಿ ಬಂದ ಸೊಸಿನ ವಿಚಾರ ಮಾಡಿ ಕೇಳ್ತಾಳ. ಅವಾಗ ಕೇಳ್ತಾಳಂತ ಪಾಪ, ಬಂದು ಒಂದು ವಾರ ಆಗಿತ್ತು, ನಕ್ಲೇಸು ಬಂಗಾರು ಪೆಂಡಾಲು ಬಂಡಾಲು ಅಂತೇನೋ ಬಹಳ ಅವನ್ನೆಲ್ಲ ಹಾಕೊಂಡ್ ಬಂದಿದ್ಲಂತ ಪಾಪ. ಒಂದ್ ಸಾರಿ ಕೇಳಿದ್ಲಂತ, ಸೊಸಿ ಎಟ್ಟ ನನ್ನ ಮೇಲೆ ಪ್ರೀತಿ ಅದಾಳ, ಒಂದ್ ಸರಿ ನೋಡೇ ಬಿಡು ಅಂತಕ್ಕಂಥದ್ದು. ಅವಾಗ ಅತ್ತಿ ಕೇಳ್ತಾಳಂತ, ಸೊಸಿ ಮಗಳ, ನಾನೇನಾದ್ರೂ ಕಾಟಾ ಮೇಲೆ ಕೂತ್ನಿ ಅಂತಂದ್ರ ನೀ ಎಲ್ಲಿ ಕುಂದಿರ್ತೀವ ಅಂತೇಳಿ ಸೊಸಿ ಕೇಳ್ತಾಳಂತ. ಅತ್ತಿ ಸೊಸಿ ಕಾಟಾ ಮೇಲೆ ಗಾದಿ ಹಾಕೊಂಡ್ ಕುಂತ, ನಾ ಕಾಟಾ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತೀವ? ನೀವು ಕಾಟಾ ಮೇಲೆ ಕೂತಿರ್ತೀರತ್ತಿ, ಬಾಜುಕೊಂದ್ ಇನ್ನೊಂದು ಕಾಟ ಇರ್ತತಿ, ನೀವು ಗಾದಿ ಮೇಲೆ ಕೂತಿರ್ತೀರಿ, ಆ ಗಾದಿ ತೆಗೆದು ನಾನು ಹೊಸ್ತ ಕಾಟಾ ಮೇಲೆ ಕೂಳ್ತೇನೆ ಅಂತೇಳಿ ಅತ್ತಿ ಅಂತಾಳಂತ, ಮಗಳ ಸೊಸಿ ಅಂತಾಳಂತ. ಅವಾಗ ಗಾದಿ ಮೇಲೆ ಬಿಟ್ಟು ನಾ ಆ ಕಾಟ ಮೇಲೆ ಬಂದು ಕೂತ್ನ್ಯತಪ್ಪ ಅಂತಂದ್ರ ಸೊಸಿ ನೀ ಎಲ್ಲಿ ಕುಂದಿರ್ತಿ ಅಂತೇಳಿ, ಇದು ತಾಳ್ಮೆನೂ ಅಷ್ಟ ಅದ, ಪರೀಕ್ಷೆನೂ ಅಷ್ಟ ಅದ. ಅತ್ತಿ ಕೇಳ್ತಾಳಂತ, ನಾ ಆ ಕಾಟ ಮೇಲೆ ಬಂದು ಕೂತಿ ಅಂದ್ರೆ ನೀ ಏನ್ ಮಾಡ್ತೀವ ಅಂತ ಕೇಳ್ತಾಳಂತ. ಅವಾಗ ಸೊಸಿ ಅಂತಾಳಂತ, ಅತ್ತಿ ನನ್ನ ತಾಯಿ ಸ್ವರೂಪ ನೀವು, ನೀವು ಬಂದು ಕಾಟ ಮೇಲೆ ಕೂತ್ರಿಯಪ್ಪ ಅಂತಂದ್ರ ತಳಗ ನಾ ಒಂದು ಕುರ್ಚಿ ಹಾಕೊಂಡು ಕುಂದಿರ್ತೀನಿ ಅತ್ತಿ ಅಂತಾಳಂತ. ಅವಾಗ ಪಾಪ ಅತ್ತಿ ನೋಡ್ರಿ ಪರೀಕ್ಷೆ ಮಾಡಕ ಹತ್ಯಾಳ, ಸೊಸಿನ ಬಿಡಲಾಗ್ಯಾಳ. ನಾ ಕಾಟ ಮೇಲಿಂದ ಬಂದು ಕುರ್ಚಿ ಮೇಲೆ ಕೂತ್ನಿ ಅಂದ್ರ ನೀ ಎಲ್ಲಿ ಕುಂದಿರ್ತಿ ಸೊಸಿ ಅಂತೇಳಿ ಅತ್ತಿ ಕೇಳ್ತಾಳಂತ. ಪಾಪ ಸೊಸಿಗೆ ಮಿಕ್ಕಿ ಹೋತ್ರಿ ಎಲ್ಲ, ನೀನ್ ಎಲ್ಲಿ ಕೂತ್ರು ನಮ್ಮ ಅತ್ತಿ ಬಿಡಲಾಗ್ಯಾಳ ಅಂತ ತಿಳ್ಕೊಂಡ್ಲಂತ. ಕುರ್ಚಿ ಮೇಲೆ ಬಂದು ಕೂತ್ಲಂತ. ಅತ್ತಿ ನೀ ಕುರ್ಚಿ ಮೇಲೆ ಕೂತ್ರ ನೆಲಕ್ಕೆ ನಾ ಚಾಪೆ ಹಾಸ್ಕೊಂಡ್ ನೆಲಕ್ಕೆ ಕುಂದಿರ್ತೇನೆ ಅಂತೇಳಿ ಸೊಸಿ ಅಂದ್ಲಂತ. ಬಾಳ ಸೊಸಿ ಪಾಪ ಹೊಸದಾಗಿ ಬಂದಿರ್ತಾಳ, ಮತ್ ಚಿಟ್ಟಿಗೆ ಯಾಕೆ ಹೇಳೋದು ಅತ್ತಿ ಮೇಲೆ ಅಂತೇಳಿ ನಾ ಚಾಪೆ ಹಾಸ್ಕೊಂಡ್ ನೆಲಕ್ಕೆ ಕುಂದಿರ್ತೇನೆ ಅಂತಂತ. ಕುಂತ ಸಂದರ್ಭದೊಳಗ ಮುಂದ್ ಕೇಳಿದ್ಲಂತ ಅತ್ತಿ, ನಾ ಕುರ್ಚಿ ಬಿಟ್ಟ ಚಾಪಿ ಮೇಲೆ ಬಂದು ಕೂತ್ನಿ ಅಂತಂದ್ರ ಎಲ್ಲಿ ಕುಂದಿರ್ತೀಯವ್ವ ನೀ ಅಂತ ಕೇಳಿದ್ಲಂತ. ಇನ್ನೇನ್ ಅತ್ತಿ ನೀವು ಕಾಟ ಬಿಟ್ಟು ನೆಲಕ್ಕೆ ಬಂದ್ರಿ, ನಾ ಎಲ್ಲಿ ಕುಂದ್ರಲಿ, ಚಾಪಿ ಬಿಟ್ಟು ನೆಲಕ್ಕೆ ಕುಂದಿರ್ತೇನೆ ಅವ್ವ ಅಂದ್ಲಂತ ಸೊಸಿ ಅತ್ತಿಗೆ. ಅವಾಗ ಇನ್ನೂ ಬಿಡ್ಲೇ ಇಲ್ಲ ಅಂತ ಅತ್ತಿಗೆ. ಎಟ್ಟ ಕಾಡಾಕತ್ತಿರ್ಬೇಕು ಪಾಪ ಸೊಸಿನ ಅತ್ತಿ. ನೀ ನೆಲಕ್ಕೆ ಕುಂತ್ಯವ್ವ ಚಾಪಿ ಬಿಟ್ಟ, ನಾ ನೆಲಕ್ಕೆ ಕೂತ್ನಿ ಅಂದ್ರೆ ನೀ ಎಲ್ಲಿ ಕುಂದಿರ್ತಿ ಸೊಸಿ ಅಂತ ಕೇಳಿದ್ಲಂತ. ಮಿಕ್ ಹೋತಂತ, ನೆತ್ತಿಗೆ ಪಿತ್ತ ಏರಿ ಅವನೊಂದ್ ಸಿಟ್ಟಿಗೆ ಬಾಳ ತಲೆ ಕೆಟ್ಟ ಹೋತಂತ. ಅವಾಗ ವಿಚಾರ ಮಾಡ್ರಿ, ಅತ್ತಿ ನೆಲಕ್ಕೆ ಬಂದು ಕುಂತ ಇನ್ನೇನು ಸೊಸಿ ಎಲ್ಲಿ ಕುಂದಿರ್ಬೇಕು ಅಂತಕ್ಕಂಥದ್ದು. ಅತ್ತಿ ಮ್ಯಾಲ ಬಾಳ ಪ್ರೀತಿ ಅದಾಳ ಸೊಸಿ. ನೀವು ನೆಲದ ಮ್ಯಾಲ ಕುಂತ್ರಿ ಅಂದ್ರೆ ಅತ್ತಿ ಮೂರು ಫೂಟ್ ತೆಗ್ಗ ತೆಗದ್ ಗುಂಡಿ ತೆಗದ್ ಆ ಗುಂಡಿಯಾಗ ನಾ ಕುಂದಿರ್ತೇನ್ರಿ ಅಂದ್ಲಂತ ಸೊಸಿ. ನೋಡ್ರಿ ಎಷ್ಟ್ ಪ್ರೀತಿ ಇರ್ಬೇಕು. ಚಪ್ಪಾಳಿ ಯಾಕೆ ಕೊಡದ್ರಿ ಅವ್ವ, ನೀವು ಕುಂದ್ರಾದ್ರಿ ಏನು ಮೂರು ಫೂಟ್ ತೆಗ್ಗ ತೆಗದ, ಮೂರು ಫೂಟ್ ತೆಗ್ಗ ತೆಗೆದು ಕೂತೇನಂತ. ಅತ್ತಿಗೆ ಇನ್ನೂ ಪರೀಕ್ಷೆ ಮಾಡೇ ಬಿಡು ಆಗಿದ್ದಲ್ಲಿ ಇವತ್ತೇಳ ಅಂತ ತಿಳ್ಕೊಂಡು ನೀನು ಮೂರು ಫೂಟ್ ತೆಗ್ಗ ತೆಗೆದು ಕೂತಿ, ನಾ ಆ ತೆಗ್ನ್ಯಾಗ ಬಂದು ಕೂತ್ರ ನೀ ಎಲ್ಲಿ ಕುಂದಿರ್ತಿ ಅಂತೇಳಿ ಸೊಸಿಗೆ ಕೇಳಿದ್ಲಂತ. ತಡ್ಕೋತೀರಿ ತಡ್ಕೋತೀರಿ, ಮೂಗಿನ ಮಠ ನೀರು ಬಂದ್ರಿ ಎಲ್ಲಿ ಮಠ ತಡ್ಕೋತೀರಿ ಅವ್ವ, ಮೂಗಿನ ಮಠ ಮ್ಯಾಲ ನೀರು ಬಂತಂದ್ರ ಹೋಗೇ ಬಿಡ್ತದ. ಅತ್ತಿ ಇಷ್ಟಕ್ಕೆ ಬಂದಾಳ ಅಂತ ತಿಳ್ಕೊಂಡು ಕಾಟಾದಿಂದ ಕುರ್ಚೆಗೆ ಬಂದಿ, ಕುರ್ಚೆಯಿಂದ ಚಾಪಿಗೆ ಬಂದಿ, ಚಾಪಿಯಿಂದ ನೆಲಕ್ಕೆ ಬಂದಿ, ನೆಲಕ್ಕೆ ಬಿಟ್ಟು ಮೂರು ಫೂಟ್ ತೆಳಗ್ ಹೋದ್ರ ನೀ ಮೂರು ಫೂಟ್ ತೆಳಗ್ ಹೋದಿ ನೆಲಕ್ಕೆ ಕುಂದಿರ್ತಿ ಅಂತ ಕೇಳಿದ್ರ ಅದ ಮೂರು ಫೂಟ್ ಮ್ಯಾಲ ನಿನಗ ಮಣ್ಣು ಸುರಿ ಅದ್ರ ಮ್ಯಾಲ ಕುರ್ಚಿ ಹಾಕೊಂಡು ಕುಂದಿರ್ತೇನೆ ಅಂತಂತಕಿ.
ವಿಚಾರ ಮಾಡ್ರಿ. ಅದಕ್ಕೆ ಯಾರನ್ನೂ ಕೂಡ ನಾವು ಬಹಳಷ್ಟು ಪರೀಕ್ಷೆ ಮಾಡಬಾರ್ದು. ಆ ಭಗವಂತನು ಕೂಡ ಮೇಲೆ ನಮ್ಮನ್ನ ನೋಡ್ತಿರ್ತಾನ. ಜನರ ಕಣ್ಣಿಗೆ ಮಣ್ಣು ಎರಚಬಹುದು, ಜಗದೀಶನ ಕಣ್ಣಿಗೆ ಮಣ್ಣು ಎರಚಾಕ ಸಾಧ್ಯವಿಲ್ಲ. ಅದಕ್ಕ ನಿಮ್ಮ ಮಗಳನ್ನ ಹೆಂಗ್ ಇನ್ನೊಬ್ಬರ ಮನೆಗೆ ಕೊಟ್ಟಿರ್ತಿರಲ್ಲ, ನಿಮ್ಮ ಮನೆಗೆ ಮತ್ತೊಂದು ಮನೆಯಿಂದ ಹೆಣ್ಣು ಬಂದಿರ್ತಾರಲ್ಲ, ಅದನ್ನು ಕೂಡ ನಾವು ಒಂದು ಮಗಳ ಸ್ವರೂಪದೊಳಗ ಕಾಣಬೇಕು. ನೀವೆಲ್ಲರೂ ಕೂಡ ಅದೇ ಸ್ವರೂಪದೊಳಗ ಕಾಣ್ತೇರಿ ಅಂತಕ್ಕಂಥ ಭಾವನೆಯೊಳಗೆ ನಾವೆಲ್ಲರೂ ಕೂಡ ಇಲ್ಲಿ ನೆರೆದುಕೊಂಡಿದ್ದೀವಿ.